ನಮಸ್ಕಾರ, CountNCook ಪರವಾದ ತುಳುವೇರೆ ನಿಕ್ಲೆ ಮಾತ ನಮ್ಮ ಉಡಲ್ ದಿಂಜಿನ ಸೊಲ್ಮೆಲ್. ಇನಿ ನಮ್ಮ ಮಲ್ತೊಂದುಲ್ಲ ಬಾರಿ ಒಂಜಿ ವಿಶೇಷದ ಅಟ್ಟಿಲ್ ಬಂಗುಡೆ ಪುಲಿಮುಂಚಿ. ಸುರು ಮಲ್ಪೊಡ್ದುಂಬು ನೆಕ್ ಬೋಡುಪ್ಪುನ ಸಾಮಾನ್ಯನ ಬಗ್ಗೆ ತೆರಿಯೋಂಗ. ಮುಕ್ಕಾಲ್ ಕಿಲ ತಾತ್ ಬಂಗಡೆ ನಮ್ಮ ಮುಲ್ಪ ಹದ ಸೈಜ್ದ ಬಂಗಡೆ ದೆತ್ತೊಂದ, ನಿಕಲ್ ಮಲ್ಲ ಸೈಜ್ ದೆತ್ತೊನ್ಲೆ. ಒಂಜಿ ಎಲ್ಯ ಚಮಚ ದಾತ್ ಮಂಜಲ್, ಒಂಜಿ ಎಲ್ಯ ಚಮಚ ದಾತ್ ಸಾಸೆಮಿ, ಒಂಜಿ ಎಲ್ಯ ಚಮಚ ದಾತ್ ಬೇಸೊಪ್ಪು. ಮೀನ್ದ ಅಟ್ಟಿಲ್ಗೆ ಏಪಲ ನೀರುಳ್ಳಿದ ಅಂಶ ಕಡಿಮೆ, ನಮ್ಮ ಮೂಲ ಖಾಲಿ ರಡ್ಡೇ ನೀರುಳ್ಳಿ ದೆತ್ತೊಂದ. ಒಂಜಿ ಕಂಡೆ ಬೆಳ್ಳುಳ್ಳಿ ಸೊಲ್ದಿನ, ಕಾಲೆಡ್ದ ಅರ್ಧ ಎಲ್ಯ ಚಮಚ ದಾತ್ ಮೆತ್ತೆ, ಮುಕ್ಕಾಲು ಎಲ್ಯ ಚಮಚ ಜೀರಿಗೆ, ರಡ್ಡು ಕಾಲು ಚಮಚ ಕೊತ್ತಂಬರಿ ಬೀಜ, ಒಂಜಿ ಕಾಲು ಚಮಚ ಎಡ್ಡೆ ಮುಂಚಿ, 15 ಇರುವ ಮುಟ್ಟ ಗಟ್ಟದ ಬ್ಯಾಡಗಿ ಮುಂಚಿ. ಊರದ ಮೀಂದ ಅಟ್ಟಿಲ್ಗೆ ಒಂದು ಭಾರಿ ಮುಖ್ಯ ಒಂಜಿ ಎಲ್ಯ ಚಮಚ ವಾಮ. ಪುಲಿ ಮುಂಚಿ ಪಂಡಿ ಪಕ್ಕ ಪುಲಿ ಪಾಡೆಂದೆ ಎಂಚ, ರಡ್ಡು ಮಲ್ಲ ಚಮಚ ದಾತ್ ಪುಲಿ, ಊರ್ದ ಪುಲಿ, ರುಚಿಗೆ ತಕ್ಕ ಉಪ್ಪು. ತಾರಾಯಿ ಪಾಡ್ಜಿಡ ದಾನೆ ತಾರಾಯ್ದ ಎಣ್ಣೆ ಉಂಡತ್ತ I ಹೊಡೆದು ಅಚ್ಚ ml. ಸುರುಕಾದ ಮಸಾಲೆನ ಪೊತ್ಪಂಗ ಒಂಜಿ ಬಣಲೇಡು ಮೆತ್ತದ ತೊನ್ಲೆ. ಎಡ್ಡೆ ಮುಂಚಿ, ಕೊತ್ತಂಬರಿ, ಜೀರಿಗೆ, ಬೊಕ್ಕ ಬೆಳ್ಳುಳ್ಳಿ. ಇತ್ತೆ ಬ್ಯಾಡಗಿ ಮುಂಚಿ ಪಾಡ್ದು ಲಾಯ್ಕ್ ಪೊತ್ಪುಲೆ. ಒಂದೇ ಹಿಡ್ದುಂಬ ನಮ್ಮ ಯೂಟ್ಯೂಬ್ ಕೋರಿದ ಪುಲಿ ಮುಂಚಿತ ರೆಸಿಪಿನ ಬಿಡುತ್ತಾ. ಆ ಕೋರಿದ ಮಸಾಲೆಗೆ ನಿಕಲು ಮೀನಿನ ಬುಡಿ ಎರಡ ಗೋವಿಂದ ಆಪುಂಡು. ಮೀನು ಮಲ್ಪನ ಮಸಾಲೆದ ಪ್ರಮಾಣ ಕೋರಿದೇಡು ಏಪಲ ಭಾರೀ ಕಡಿಮೆ. ಬೊಕ್ಕ ಮೀನು ಮಲ್ಪನ ಸಾಮಾನ್ಯವಾದ ನಮ್ಮ ಚಕ್ಕೆಲ ಲವಂಗಲ ಉಪಯೋಗ ಮಲ್ಪುಜ. ಇತ್ತೆ ಮಸಾಲೆದ ಕಮ್ಮೆನ ಲಾಯ್ಕ್ ಬನ್ನಗ ಬಣಲೆನಿ ಜಾವಲೆ ಬೊಕ್ಕ ಒಂತೆ ಚಪ್ಪೆ ಅವರೆ ಬಿಡ್ಲೆ. ಇತ್ತೆ ಒಂಜಿ ಬ್ಲೆಂಡರ್ ಜಾರಡ್ ಪೊತ್ತು ದೀತಿನಂಚಿತ್ತಿನ ಮಸಾಲೆಂದೆ ತೊನ್ಲೆ. ಇತ್ತೆ ಪುಲಿ, ಮಂಜಲ್ ಬೊಕ್ಕ ವಾಮ ಪಾಡ್ದು ಬೋಡುಪ್ಪನಾತೆ ನೀರು ಪಾಡ್ದು ಈ ನಮೂನೆ ಸಣ್ಣ ಕಡೆಲೆ. ಪುಲಿ ಮುಂಚಿ ಮಲ್ಪನಾಗ ಒಂಜಿ ಅಗಾಲದ ಬಾಜನೆ ತೊನ್ಲೆ. ಐಟ್ ಒಂದು ಎಣ್ಣೆ ಬೆಚ್ಚ ಮಲ್ಪ್ಲೆ. ಒಗ್ಗರಣೆಗೆ ಸಾಸೆಮೀನ್ ಪುಡಪ್ಲೆ. ಸಾಸೆಮಿ ಪುಡ ಒಂದು ಬನ್ನಗ ಒಂತೆ ಬೇಸೊಪ್ಪನ್ ಬಿಡ್ಲೆ. ನೀರುಳ್ಳಿ, ನೀರುಳ್ಳಿ ಬೇಗ ಕಾಯಿರೆ ಸುಲುವಾದ ಒಂತೆ ಉಪ್ಪಾಡ್ಲೆ.
ಇತ್ತೆ ನೀರುಳ್ಳಿ ಬಾಡೊಂದು ಬನ್ನಗ ಕಡೆದೀತಿನ ಮಸಾಲೆನ್ ಪಾಡ್ಲೆ. ಮಸಾಲೆ ವೇಸ್ಟ್ ಆವಂದ್ಲಕ್ಕ ಓ ಜಾರಡ್ ಮಸಾಲೆ ಕಡೆದರ ಅವೇ ಜಾರಡ್ ನೀರು ತೊರತ್ ಪಾಡ್ಲೆ. ಇತ್ತೆ ರುಚಿ ತೂದು ಅಗತ್ಯ ಇತ್ತನ ಉಪ್ಪಾಡ್ಲೆ. ಇತ್ತೆ ಅರೆಪು ಕೊಜ್ಜೊನ್ ಬನ್ನಗ ಮುಚ್ಚಲನ್ ಗಚ್ಚ ಮುಚ್ಚಿಲೆ ಪಕ್ಕ 2 ನಿಮಿಷ ಉಪ್ಪಾಡ. ಇತ್ತೆ ಮುಚ್ಚಲನ ಕಲೆದ ಪ್ರತಿಯೊಂಜಿ ಮೀನೆಲ ಬೋಗುಣಿ ತಾಗುನ ಅಂಚ ದೀಲೆ. ಬೊಕ ಪುಲಿಮುಂಚಿ ಮಲ್ಪನಗ ಇಡೀ ಮೀನಿತ್ತನ ಎಡ್ಡೆ ಆಪುಂಡು, ತುಂಡು ಮಲ್ಪುನಿ ಬೊಡ್ಚಿ. ಬೊಕ ಮೀನ್ದ ಮಿತ್ತ್ ಬರ್ತೆ ಪಾಡುನಿ ಖಂಡಿತ ಬೊಡ್ಚಿ. ಒಂದು ಬಾರಿ ನಾಜೂಕ್ದ ಅಟ್ಟಿಲ್ ಬರ್ತೆ ಪಾಡಿಯಡ ಮೀನ್ ಪೊಡಿ ಆಪಿನ ಚಾನ್ಸಸ್ ಉಂಡು. ಇತ್ತೆ ಸೈಡ್ ಎಡಿತಿನ ಅರೆಪುಂದೆತ್ತು ಈ ನಮೂನೆ ಮೀನ್ದ ಮಿತ್ತ್ ಪಾಡ್ಲೆ. ಇತ್ತೆ ಮುಚ್ಚಲನ್ನು ಗಚ್ಚ ಮುಚ್ಚದ 3 ನಿಮಿಷ ದೀಲೆ. ಇತ್ತೆ ರಡ್ಡ್ ಕೈಟ್ಲ ಸೌಂಟ್ ದೆತೊಂದು ಬಾರೀ ಜಾಗ್ರತೆಡ್ ಮೀನ್ ಪೊಡಿ ಆವಂದ್ಲಕ್ಕ ಮಕ್ತ್ ಪಾಡ್ಲೆ. ಒಂಜಿ ವೇಳೆ ನಿಕ್ಕಲ್ನ ಅರೆಪುದ ಪ್ರಮಾಣ ಜಾಸ್ತಿ ಇತ್ತದ ಮೀನ್ ಕಂಪ್ಲೀಟ್ ಅರೆಪುಡು ಮುಲ್ಕುದಿತ್ತಂಡ ನಿಕ್ಕಲ್ ಮಕ್ತ್ ಪಾಡುನ ಅಗತ್ಯನೇ ಇಜ್ಜಿ. ಇತ್ತೆ 2 ನಿಮಿಷ ದಿಂಡ ಏತ್ಲಾ ಯಾವು ಜಾಸ್ತಿ ಬೇಪಾರೆ ಪೋಡೆ ಮೀನು ಪೊಡಿ ಆಪುಂಡು. ಮೀನು ಬೇಪಾನ 5 ನಿಮಿಷ ಏತ್ಲಾ ಯಾವು. ಸಾಮಾನ್ಯವಾದ ಅರೆಪು ಈ ನಮೂನಿ ಕೊದ್ಯೋನ್ ಬನ್ನಗ ಮೀನು ಬೇಯ್ತುಪ್ಪು ಪಂಡದ ಅಂದಾಜಿ ಮಲ್ತೊನುವ. ಖಾರ ಖಾರದ ಬಂಗಡೆ ಪುಲಿ ಮುಂಚಿ ತಯಾರಾತನು. ಒಂದು ಉರ್ಪೆಲ್ ನುಪ್ಪು ದೊಡ್ಡ ಭಾರೀ ಲಾಯ್ಕ್ ಸೇರುಂಡು. ನೆಟ್ಟು 100 ಗ್ರಾಮ್ಗೆ ಸುಮಾರು 125.8 ಕಿಲೋ ಕ್ಯಾಲರೀಸ್ ಉಂಡು. ಇಂಚಿನ ನನಲಾತ್ ರೆಸಿಪಿಗಾದ CountNCook ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಕ್ಲೆ ಇಷ್ಟ ಆಯ್ನಲ್ ಥಮ್ಸಪ್ ಕೊರ್ಲೆ.